ಕಳ್ಳ ಬೆಕ್ಕು ಕಳ್ಳ ಬೆಕ್ಕು ಬಂದೈತ್ರಿ ಬಂದೈತ್ರಿ ಕಳ್ಳ ಬೆಕ್ಕು.
I started forgetting words.
ಹಾ, ಇಲ್ಲ ಪರವಾಗಿಲ್ಲ, ಮಾತಾಡಿ.
2012 ಅಲ್ಲಿ ಓದಿರೋದು.
ಹಾ.
ಆದ್ಮೇಲೆ.
ಇಲ್ವಾ? ಹಾ ಸರ್, ಇದು ಇವಾಗ ಎಂಟ್ರಿ ಯಾವಾಗ ಆದ್ರೆ, ಅಂದ್ರೆ ಈ ತರ ಮಾಡಬೇಕು ವ್ಲಾಗ್ ಹಂಗೆ ಹಿಂಗೆ ಅಂತ?
3 years.
Oh nice. So guys, order ಮತ್ತೆ ಮಾಡಿದ್ನಿ. ಅಂದ್ರೆ ನಾ ಜಾಸ್ತಿ ಅನ್ನ ಗಿನ್ನ ಏನು ತಿನ್ನಕ್ಕೆ ಹೊಂಟಿಲ್ಲಲ್ಲ, ನನಗೆ ಅದ್ರ ಸಲ ಸೂಪ, ಆಮೇಲೆ ಇಲ್ಲಿ ಸೂಪಿಗೆ ಬೌಲ್ ಕೊಟ್ಟಾರ, ಆಮೇಲೆ ಗ್ರೀನ್ ಸಲಾಡ್ ಮಾಡೀನಿ, ವಾಟರ್ ಬಾಟಲ್ ಇಲ್ಲಿ ಮಾಡ್ಕೊಂಡೈತಿ ಕಪ್ಪರ್ತೀನಿ ವಾಪಸ್. ಟಂಟಡ ಸಿಟ್ಟು ಮಾಡಿ ಮಕ್ಕೊಂಡನ್ರಿ. ಸಿಟ್ಟು ಮಾಡೈತೈತೆ ಬಂಗಾರಿ. ಬಾ ಉಣ್ ಬಾ, ಒಂದಿಟ್ಟ ಬಾ.
ಹಸಿಲ್ಲ.
ಬಾ.
ಉಂಡಿಲ್ಲ.
ಒಂದಿಟ್ಟ ಒಂದಿಟ್ಟ ಬಾ.
ಉಂಡು ಬಂದಿಲ್ಲ.
ಒಂದಿಟ್ಟ ಬಾ. ಸರಿ, ಕೈ ತೆಗಿ.
ಉಂಡು ಬಂದಿಲ್ಲ.
ಯಾನ ಸಣ್ಣ ಹುಡುಗರು ಗೊತ್ತು. ನೀವು ಉಂಡು ಬಂದ್ರೆ ಒಂದಿಟ್ಟ ಉಂಡು ಬಾ.
ಬ್ಯಾಡ ಬೇಡ, ಉಂಡು ಬಂದಿಲ್ಲ.
ನಾನು ಸಲ ಬಾ.
ಕರೆಕ್ಟ್ ಇದು ಉಂಡು ಬಂದಿಲ್ಲ.
ಬಾ. ಸೂಪ್ ಅದು.
ನಿಧಿ ರೈಟ್.
ಸೂಪ್ ಅದು ತಿನ್ನಂಕೆ ಬಾಪಾಜಿ.
ನಿಧಿ.
ಇಲ್ಲೇನಾಗೈತಿ ಸೂರಿ? ಇಲ್ಲೇನಾಗೈತಿ?
ಊಟ ತಿನ್.
ವಾ, ಹೆಂಗ ಹತ್ತೈತಿದು ಕರ್ಲಡ್ಡ ಅಂದು. ಒಂದಿಟ್ಟ ಬಾ, ಒಂದಿಟ್ಟ ಬಾ, ಶಾನೆ ಬಾ, ನಾನು ಬಂಗಾರ ಬಾರವ್ವ. ನೀ ಹಂಗ್ಯಾಕೆ ಮಾಡ್ತೀಯವ್ವ? ನೀ ಇಲ್ಲ ಅಂದ್ರೆ ನಂಗೆ ಊಟ ಹೋಗಲ್ ಬಾರವ್ವ.
ಕ್ಯಾಮ್ರಾ ಒಳಗೆ ಅಷ್ಟ ನೀ ಬ್ಯಾಡವ ಮುದ್ದು ಬಂಗಾರ ಅನ್ನೋದು.
ಕ್ಯಾಮ್ರಾ ಒಳಗೆ ಅಷ್ಟ ಅಂತೇನೆ ಸೂರಿ, ಕರೆ ಹೇಳು. ಹಾಂ, ಕರೆ ಹೇಳು ಸೂರಿ. ಕ್ಯಾಮ್ರಾ ಒಳಗೆ ಅಷ್ಟ ಅಂತೇನೆ ಸೂರಿ, ಕ್ಯಾಮ್ರಾ ಒಳಗೆ ಅಷ್ಟ ಅಂತೇನೆ ಸೂರಿ. ಅತ್ತ ಬಿಡ್ತಾನೆ ಸೂರಿ ನಾ ಈಗ. ಯಪ್ಪ ಬಾ, ಹ್ಞೂ ಬಾ.
ಬಂದ್ ಮಾಡೋದು.
ಹ್ಞೂ, ಬಂದ್ ಮಾಡ್ತೇನೆ. ಒಂದಿಟ್ಟ ಒಂದು ಬಾ, ತಿನ್ ಬಾ.
ಹ್ಞೂ.
ಹ್ಮ್, ಸರಿ ಆಯ್ತು ಗೈಸ್. ಮಕ ನೋಡ್ರಿ ಗೈಸ್ ಇವತ್ತು ಹಿಂಗೆ ಹಿಚಿಕ್ ಬೇಕನ್ನಷ್ಟೇ ಬಾಡ್ಯಾಳ. ಕಳ್ಳ ಬೆಕ್ಕು ಕಳ್ಳ ಬೆಕ್ಕು ಬಂದೈತ್ರಿ ಬಂದೈತ್ರಿ ಕಳ್ಳ ಬೆಕ್ಕು. ಆಗಲ್ಲೇ ವಿಡಿಯೋ ಮಾಡ್ಬೇಕನ್ನಷ್ಟಲೇ ಬಂದ್ ಮಾಡ್ದ, ಹಿಂಗೆ ಮಕ್ಕೊಂಬಿಟ್ಟ ನೋಡ್ರಿ. ಆಕಾರ ಗೇಡಿ ಆವಾಗ್ಲೇ ಬಂಗಾರ. ತಿನ್, ಏನಾಗಲ್ ತಿನ್ನ. ನೋಡೇ ಬಿಟ್ರಿ ಈಗ ಮಂದಿ ಕಳ್ಬೇಕು ಹೆಂಗೈತೆ ಅಂತೇಳಿ. ಒಣ ಶೋಕಿ ಒಣ ಶೋಕಿ ಒಟ್ಟ ಒಣ ಶೋಕಿ. ಸೊ ಗೈಸ್, ಈಗ ಊಟಕ್ಕೆ ಏನಂತ ನಾನು ತೋರಿಸ್ತೇನೆ. ಆ್ಯಂಡ್ ಇಲ್ಲಿ ರೀಲ್ಸ್ ರೀಲ್ಸ್ ರಾಜ ನಿಂತಾನು. ಯಾಣ ಮನಿ ಬರೇ ರೀಲ್ಸ್ ಬರೇ ರೀಲ್ಸ್ ದಿಮಾಕ್ ಮಾಡ್ಕೊಂತ ನಿಂತಾನು. ಊಟ ಮಾಡ್ಬಾ ಅಂದ್ರೆ ಊಟದ ಕಿಮ್ಮತ್ ಕೊಡುವಲ್ಲವ.
ಊಟಕ್ಕೆ ಕಿಮ್ಮತ್ತಿಲ್ಲ, ಊಟಕ್ಕೆ ಕಿಮ್ಮತ್ ಭಾಳ ಕೊಡ್ತೇನೆ ರೀ ನಾನು. ಆಮೇಲೆ ಒಂದು ರೀಲ್ಸ್ ಮಾಡತ್ತೀನಿ ಅದ್ರ ಸಲುವಾಗಿ.
ರೈಟ್, how ಸುಳ್ಳ್ರಿ, ಎಲ್ಲ ಸುಳ್ಳು. ಸೊ ಇವಾಗ ಊಟಕ್ಕೆ ಏನಂತಂದೇನಂದ್ರೆ ತೋರಿಸ್ತೇನೆ ರೀ. ಆ್ಯಂಡ್ ಬ್ಯಾಗ್ ನೀರು ಬರಕತ್ರ ಸಾರಿ, because ನಾವು ಇಲ್ಲಿ ಹಿಂಗೆ ಇರ್ತೇವೆ, ಪ್ರಮೋಷನ್ ಪರ್ಪಸ್ ಬಂದಿರ್ತೇವಪ್ಪ ಅಂತಂದ್ರೆ ಇದೆಲ್ಲ ಮಾಡ್ಬೇಕಾಕೈತ್ರಿ, ಏನು ಮಾಡಕ್ಕೆ ಬರಂಗಿಲ್ಲ. ಆ್ಯಂಡ್ ನಮಗೂ ಅನಿಸ್ತೈತಿ ಯಾಕಾದ್ರೂ ಇದನ್ನು ಮಾಡ್ತೀವಪ್ಪ, ನಮ್ಗೆ ನಮ್ಮ ಮನೆ ಬಿಟ್ಟು ಹೊಟ್ಟೆ ಬರೋಕ್ಕಾಗಂಗಿಲ್ಲ, ಬಟ್ ನಮ್ಮ ಹೊಟ್ಟೆ ತುಂಬಬೇಕಲ್ರಿ. ಸೊ ಹಾಗಾಗಿ ಮಾಡ್ಬೇಕಾಗ್ತೈತಿ.
ಇವಾಗ ಮಜ್ಜಿಗೆ, ಯಾಕಂದ್ರೆ ಇದು ಊರಿಂದ ಊರಿಗೆ ಬಿಟ್ಟು ಬಂದಿರ್ತವಲ್ಲ, ಹೀಟ್ ಆಗ್ತೈತಿ. ಸೊ ಹಂಗಾಗಿ ಏನೇನು ತಂದೆ ತೋರಿಸ್ತೀನಿ ಬರ್ರಿ. ಸೊ ಇದು ಎಗ್ ಕೈಮಾ, ಆಮೇಲೆ ಇದು ಉಪ್ಪಿನಕಾಯಿ, ಆಮೇಲೆ ಇದು ಲಿಂಬು, ಆಮೇಲೆ ಇದನ್ನ, ಆಮೇಲೆ ಇದು ಚಪಾತಿ, ಇಲ್ಲಿ ಚಿಕನ್ ಬಿರಿಯಾನಿ ಐತ್ರಿ. ಇದ್ರ ಸಡಗರ ಮುಗಿವತ್ ನೋಡ್ರಿ ಇನ್ನತ್. ಸೊ ಗೈಸ್, ಇವಾಗ ಎಗ್ ಕೀಮಾನೋ ಕೈಮಾನೋ ಹಾಕೈತಿ. ಆ್ಯಂಡ್ ಇದು ಬಟರ್ ಚಪಾತಿ ಅಂತೇಳಿ ಇಲ್ಲಿ ಇದನ್ನೈತಿ ಚಿಕನ್ ಬಿರಿಯಾನಿ. ಆ್ಯಂಡ್ ನನ್ನ ಟೀ ಶರ್ಟ್ ಹಾಕೊಂಡು ಕುಂತಾನ ನೋಡ್ರಿ ಇಲ್ಲೇ. ಆ್ಯಂಡ್ ಅವನು ನಾ ಹಾಕೊಂಡೇನಿ ಆ್ಯಸ್ ಯೂಶ್ವಲ್.
ಹೆಂಗ್ ಕಾಣದಿದಂತ, ಹೆಂಗ್ ಕಾಣ ಇದಂತ ಕಾಮೆಂಟ್ ಮಾಡ್ರಿ.
ಇವನ್ ಹೆಂಗೆ ಕಾಣತೈತೆ ಅಂತ ಕಮೆಂಟ್ ಹಾಕ್ರಿ. ಕ್ಯೂಟ್ ಕಾಣತಾನೆ. ಇದು ಟೀ ಶರ್ಟ್ ಅವ್ನ ಫೇಸಿಗೆ ಹೊಂದೈತಿ, ಸೇಮ್ ಆ್ಯಸ್ it is ನೀವೇನು ಕರಿತೀರ ಅದು. ಸೊ ಇಲ್ಲಿ ಊಟ ಊಟ ಮಾಡ್ತಂದೆ ರಿವ್ಯೂ ಕೊಡೋಣ. ತಿನ್ನಪ್ಪಾಜಿ.
ನನಗೆ ಹೆಂಗೆ ಗೊತ್ತು ರೀ ಊಟ? ನನಗೆ ನಾ ಹೆಸರು ಕೊಡಲ್ಲ.
ಕರ್ಮ ದೇವ್ರೆ. I'm royal husband. ಹೆಂಗೈತಿ ಹೇಳು.
ಮಸ್ತ್ ಐತಿ.
ನಂದಟ್ ಮಾಡು, ನಂಗೆ ಗೊತ್ತಾತ್ ನಿನ್ನ ಎಕ್ಸ್ಪ್ರೆಷನ್ ನೋಡಿ.
ಮಸ್ತ್ ಐತೆ.
ಒಂಚೂರು ಸ್ವೀಟ್ ಐತ್ಲಾ? ನಮಗೆ ಯುಕೆ ಖಾರ ಖಾರ ಬೇಕು. ಒಂಚೂರು ಫಸ್ಟ್ ಬೈಟಿಗೆ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಹಾಕಿದ್ದ. ನನ್ನ ಫೇವ್ರೆಟ್ ಪಿಕಲ್. ಅಮೇಝಿಂಗ್ ಫುಡ್, ಮಸ್ತ್ ಐತ್ರಿ, ಗಿಚ್ಚ ಐತಿ. ಕರ್ ನಮ್ಮ ಊರಾಗಿನ ಚಕ್ಕನ್ ರೊಟ್ಟಿ ಮತ್ತು ಮೊಸರ, ಹಸಿ ಖಾರ ಹಿಂಡಿ ಅವ ಇಷ್ಟ ನನಗೆ ಬಾ. ಸೊ ಗೈಸ್, ಇವಾಗ ಬಿರಿಯಾನಿ ಬಂತು, ಚಿಕನ್ ಬಿರಿಯಾನಿ. ಇಲ್ಲಿ ನೋಡ್ರಿ, ಯಾವ ದೋಸ್ತಗೆ ಯಾವಂಗೋ ಪಿಕ್ಚರ್ ಫೋಟೋ ಬಿಡತ್ತಾನೋ ಅವ ಹೊಟ್ಟಿ ಇದೇನಂತಾರ, ಭಾಳ ಆಸೆ ಬುರ್ಕದಾನಂತ.
ಹಂಗೆ ಕಾಡ್ಸಿದಾರ ಮಾಡತ್ತೇನ?
ಅದಕ್ಕೆ ಹಂಗೆ ಅಂದಿದ್ದವ್ ನನ್ನ ಮುಂದೆ ಅಂದಾನ.
ಏ ಇಲ್ಲ ಪಾಪ, ಹಂಗಿಲ್ಲ.
ಅದ್ರ ಸಲ ಸುಳ್ಳು ಸುಳ್ಳು ನಾ ಹೇಳುದೇ ಇಲ್ಲ. ಈಗ ಅವ ಸಾಚ ಆಗ್ಬೇಕಲ್ಲ, ಈ ವ್ಲಾಗ್ ನೋಡ್ರಿ ಮತ್ತೆ ಅದ್ರ ಸಲ ಹಂಗೆ ಹೇಳತ್ತಾನ ಅಷ್ಟೇ. ಬರೀ ಗೈಸ್, ಇದು ಫಸ್ಟ್ ನಿಮ್ಗೆ.
ಇಲ್ಲ ಮನೆ.
ಅಲ್ಟಿ.
ಊಟ ಅಂತ ಅಲ್ಟಿಮೇಟ್ ಐತಿ.
ಮಸ್ತ್. ನಾನು ನಮ್ಮ ಊರಂಗೆ ಆಗೋಂಗೆ ಆಗೋದಿಲ್ಲ.
ಏ ಹಂಗೇನಿಲ್ಲ, ಇಲ್ಲಿ ಭಾರಿ ಐತಿ.
ನೋಡ್ರಿ ಗೈಸ್, ಅದ ಬೆಂಗಳೂರ್ದಾಗ ನನಗೆ ಊಟ ಸರಿ ಇಲ್ಲ, ನನಗೆ ಊಟ ಹೊಂದಂಗಿಲ್ಲ ಅಂತ ನೀವು ಕಮ್ಮಿ ಕಮ್ಮಿದ ಅಟ್ಟ ಚಲೋ ಅಂತ ನೀವು. ಸೊ ಗೈಸ್, ನಮ್ಮ ಬಸ್ ಹುಡ್ಕೊಂತ 1 ಕಿಲೋಮೀಟರ್ ನಡ್ಕೊಂಡು ಬಂದ್ವಿ. ಅಲ್ಲೈತಿಪ್ಪ ಅಲ್ಲೈತಿಪ್ಪ ಅಂತೇಳಿ ಹಂಗ ಮುಂದ್ ಮುಂದ್ ಕಳ್ಸೇ ಕಳ್ಸತ್ತಾರು. ಸೊ ಇವಾಗ ಬಂದು ಇಲ್ಲಿ ಎಲ್ಲರೇ ಒಂದ್ ಸೀಟ್ ಠಿಕಾಣ ಹುಡ್ಬೇಕಲ್ಲ, ಅದ್ರ ಸಲುವಾಗಿ ಇವು ಯಾವ ಜ್ಯೂಸ್ ಅದ, ಬದಾಮ್ ಶೇಕ್ ತಗೊಂಡಾನು.
ಬಾದಾಮ್ ಶೇಕ್.
ಆ್ಯಂಡ್
ಇಧರ್ ಗಯಾ.
ಅಷ್ಟು ಮಟ್ಟ ಕುಡಿಬೇಕಂತ ಹೇಳಿ ಕುಂತೇವಿ. ನಮ್ಮ ಬಸ್ ಬರೋ ಮಟ್ಟ ನಾವ್ ಇಲ್ಲೇ ಕುಂಡಿರ್ತೇವಿ. ಇಲ್ಲಿಂದ ಜಾಂಡ ಊರಿದ್ದವ್ರು ನಾವು ಒಟ್ಟ ಎಲ್ ತಗೊಂಗಿಲ್ಲ ಇಲ್ಲಿಂದ, ಯಾಕಂದ್ರೆ ನಮಗೆ ರಗಡ ಆಗೈತಿ.
ಯಾಕಂದ್ರೆ ಇಲ್ಲಿ ಯಾರಿಗೂ ಕನ್ನಡ ಬರೋದಿಲ್ಲ.
ಈ ನಮ್ ಬೆಳಗಾವಿ ಅಂದ್ರ ಯಾರಿಗ್ ಗೊತ್ತಿಲ್ಲ, ಕರ್ನಾಟಕ ಅಂದ್ರ ಇಲ್ಲಿ ಯಾರಿಗ್ ಗೊತ್ತಿಲ್ಲ ಮಾರಾಯ.
ಏನು?
ನನಗ ಅದ ಫುಲ್ ಇದನ್ನ ಅನ್ಸತೈತಿ, ಹೊಲಸ್ ಅನಿಸ್ಬಿಡದ ನನಗ ಖರೆ. ಓಕೆ, ಬಟ್ ನಮ್ದು ಒಂದ್ ಸ್ವಲ್ಪ ಗೊತ್ತಿರ್ಬೇಕಿತ್ಲ, ಅವು ಇವ್ರದೆಲ್ಲ ನಮ್ಗೆ ಗೊತ್ತೈತೆ ಅಂದ್ಮೇಲೆ ನಮ್ದು ಇವ್ರಿಗೆ ಒಂದ್ ಸ್ವಲ್ಪ ಗೊತ್ತಿರ್ಬೇಕಲ್ಲ ಅನ್ನೋದಷ್ಟ. ಸೊ ಗೈಸ್, ಬಸ್ಸಿಗೆ ವೇಟ್ ಮಾಡತ್ತೀವಿ. ಬಸ್ ಬಂದ್ ಕೂಡ ಮೊದ್ಲು ಹೋಗ್ತೇವ್ರಿ ಗೈಸ್, ಮೊದ್ಲು ಹೋಗ್ತೇವೆ. <laughs> ನಮ್ ಬೆಳಗಾವಿ ನಮ್ಗೆ ಬೇಕಾಗೈತಿ ಈಗ, ನಮ್ಗೆ ಸಾಕಾಗೈತಿ ಈಗ, ಯಾವ ಜರ್ನಿನೂ ಮಾಡಂಗಿಲ್ಲ ಇನ್ನ. ಸೊ ಅದ್ ಇದು ಪ್ರಮೋಷನ್ ಅಂತ ಇರ್ತೈತೆ, ಅದ್ರ ಸಲುವಾಗಿ ಬಂದಿರ್ತೇವಿ. ಇಲ್ಲಾಂದ್ರೆ ನಾವು ಒಟ್ಟ ಬರುವಂತವ್ರ ಅಲ್ಲ. ಅಂಡ್ ಭಾಳ ಜನ ಏನ್ ನೀವು ಎಲ್ಲೆಲ್ಲಿ ಇರ್ತೀರಿ, ಹಂಗ ಹಿಂಗ ಸ್ಟೇ ಮಾಡ್ತೀರಿ ಅಂತ ಎಲ್ಲಾರು ಕಮೆಂಟ್ ಹಾಕಿದ್ರಿ. ಸೊ ನಮ್ ಪ್ರಮೋಷನ್ ಪರ್ಪಸ್ ಅಷ್ಟೇ ಇರ್ತೇವಿ, ಇಲ್ಲಾಂದ್ರೆ ಇರಂಗಿಲ್ಲ ರೀ. ಇಲ್ಲಾಂದ್ರೆ ಗಪ್ ನಮ್ಮ ಮನ್ಯಾಗ ನಾವ್ ಅವ್ರ ಅವ್ರ ಮನ್ಯಾಗ ಇರ್ತಾನ, ನಾವು ಮನ್ಯಾಗ ಇರ್ತೇವೆ, ಅವ್ರ ಮನ್ಯಾಗ ನಾ ಇರ್ತೇನೆ, ಅವ್ರ ನಮ್ಮ ಮನ್ಯಾಗ ಅವ ಇರ್ತಾನ, ಹಿಂಗಾಗಿರ್ತೈತಿ. ಸೊ ಈಗ 11 ಗಂಟೆ 11:30ಗೆ ಬಸ್ ಐತಿ. ಈಗ ಟೈಮ್ ಎಷ್ಟಾಗೈತಿ ನೋಡ್ರಿ ನೀವು, 10:41 ಆಗೈತಿ. ವೇಟ್ ಮಾಡತ್ತೀವಿ. ವೇಟ್ ಮಾಡಿ ಬಸ್ ಬರ್ತೈತೆ ಇಲ್ಲೋ ನೋಡ್ಕೊಂತ ಕುಂಡಿರ್ತೀನಿ. ಬಸ್ ಬಂದ್ರೆ ಒಳಗೆ ಹೆಂಗಿರ್ತೈತಿ ಏನಿರ್ತೈತಿ ನೀವು ನೋಡೇ ಬಿಟ್ಟಿರ್ತೀರಿ. ಆದ್ರೆ ಸೇಫ್ ಆಗಿ ಹೋಗಿದ್ದೇವೋ ಇಲ್ಲೋ ಅಂತ ಹೇಳಿ ಅದನ್ನು ತೋರಿಸ್ಬಿಡ್ತೇನೆ ನಾ. Okay guys, bye guys. Bus ಒಳಗಿದ್ದಾಗ ತೋರಿಸ್ತೇನೆ ಗೈಸ್. ಈ 50 ರೂಪಾಯಿ ಫೋನ್ ಪೇ ಮಾಡ್ಬೇಕು ಗೈಸ್. ಸೊ ಗೈಸ್, ಅವ್ ಕುಡಿಯೋದ್ ನೋಡಿ ನಂಗೂ ತಿನ್ಬೇಕು ಅನ್ಸಿತ್ತು. ಅದ್ರ ಸಲುವಾಗಿ ಐಸ್ ಕ್ರೀಮ್ ತೊಗೊಂಡೆ. ಆ್ಯಂಡ್ ನನ್ನ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ನನಗೆ ಬರಂಗಿಲ್ಲ. ಸೊ ಅದ್ರ ಸಲುವಾಗಿ ಚಲೋ ಐತ್ರಿ, ಮಸ್ತ್ ಐತಿ. ಹಲೋ ಗೈಸ್, ಇವಾಗ ವಾಪಸ್ ಬೆಳಗಾವ್ ಹೊಂಟೀವಿ. ಅದ್ರ ಸಲ ಕಿಟ್ಕ್ಯಾಟ್ ತೊಗೊಂಬಂದಿದ್ದೆ. ಆಮೇಲೆ ಇವನ ಟೂ ಮಚ್ ಚಿಪ್ಸ್ ತೊಗೊಂಬಂದಿದ್ದ.
ಎರಡು ಕಾಂಬಿನೇಷನ್ ಮಸ್ತ್.
ನೀವು ತಿನ್ರಿ ಒಂದಿಟ್ಟು. ಯವ್ವ, ನಂದು ತಿಂದೆ ಯವ್ವ ಇವ.
ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್.
ನೋಡ್ರಿ ವ್ಯೂ ಹೆಂಗೈತ್ ನೋಡ್ರಿ, ವ್ಯೂ ಮಸ್ತ್ ಐತಲ್ಲ.
ಜೂಮ್ ಮಾಡಿ
ಝೂಮ್ ಮಾಡಿದಕ್ಕೆ ಹೆಂಗ್ ಬರ್ತದ ನೋಡ್ರಿ ವ್ಯೂ.
ನೋಡ್ರಿ ವ್ಯೂ.